ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಪಟ್ಟಣದಲ್ಲಿ Har Ghar Tiranga ಅಭಿಯಾನದ ಕಾರ್ಯಕ್ರಮಕ್ಕೆ ಇಂದು ಮಾಜಿ ಶಾಸಕರಾದ ಸುನೀಲ್ ಹೆಗಡೆ ಅವರು Har Ghar Tiranga ಬೈಕ್ ರ್ಯಾಲಿಗೆ ಶ್ರೀ ಗಣೇಶ ಮಂದಿರದಿಂದ ಚಾಲನೆ ನೀಡಿದರು.
ಹಾ, ಕೆಳಗೆ ಕೆಳಗೆ, ಸೀದಾ ಸೀದಾ.
ರಾಷ್ಟ್ರಧ್ವಜ ಎಲ್ಲೆಡೆ ರಾರಾಜಿಸಲಿ, ಭಾರತದ ಹಿರಿಮೆ ಪ್ರತಿ ಮನೆ ಮನಗಳ ಮೇಲೆ ಮಿಂಚಲಿ ಎಂದು ಮಾಜಿ ಶಾಸಕ ಸುನೀಲ್ ಹೆಗಡೆ ಹೇಳಿದರು. ಈ ಸಂದರ್ಭದಲ್ಲಿ ಬೈಕ್ ರ್ಯಾಲಿಯಲ್ಲಿ ಬಿಜೆಪಿಯ ಎರಡು ನೂರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗುವ ಮೂಲಕ ಸ್ವಾತಂತ್ರ್ಯ ದಿನಾಚರಣೆಗೆ ಎಲ್ಲರೂ ಕೂಡಿ ಸಂಭ್ರಮಿಸೋಣ ಎಂದು ಸ್ವಾತಂತ್ರ್ಯ ದಿನಾಚರಣೆಯ ಜಯ ಘೋಷದೊಂದಿಗೆ ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡರು. ನಿಖಿಲ್ ಆಸುಕರ್, ಕೆಎಂಎಂ ಕನ್ನಡ ನ್ಯೂಸ್, ರಾಮನಗರ.